ಓಂ. ಮೊದಲಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಎಲ್ಲ ಗಣ್ಯರಿಗೆ ಹಾಗೂ ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ಹಾಗೂ ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಕಿರಿಯ ಚೇತನಗಳಿಗೆ ಮೊದಲಲ್ಲೇ ಸತ್ಯೇಶ್ ಬೆಳ್ಳೂರಿನ ಅತ್ಯಂತ ವಿನಮ್ರವಾದಂತಹ ನಮಸ್ಕಾರ. ಈ ದಿನ ನನ್ನ ಎರಡು ಕೃತಿಗಳ ಲೋಕಾರ್ಪಣೆಯಾಗಿದೆ. ಸಂತಸ ಇಮ್ಮಡಿಯಾಗಿದೆ. ಒಂದು ರೀತಿಯಲ್ಲಿ ಈಗ ಮಾತನಾಡೋದು ಕಷ್ಟ, ಯಾಕೆ ಅಂತಂದರೆ ಲೇಖಕರ ಸರದಿಯಲ್ಲಿ ಕಡೆಯವ, ಇನ್ನೂ ಮಾತನಾಡಕ್ಕೆ ಇರುವವರು ಕರ್ಜಗಿಯವರು. ಆದರೂ ಕೂಡ ಈ ಎರಡೂ ಪುಸ್ತಕಗಳನ್ನು ಸಂಕ್ಷಿಪ್ತವಾಗಿ ಆದರೂ ಒಂದಷ್ಟು ಪ್ರಾಸ್ತಾವಿಕ ನುಡಿಗಳಲ್ಲಿ ತಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮ ತಾಳ್ಮೆಯ ಹತ್ತು ನಿಮಿಷಗಳನ್ನು ಯಾಚನೆ ಮಾಡ್ತಾ ಇದ್ದೇನೆ. ಡಿ ವಿ ಜಿ ಅವರು ಹೇಳಿದ ಹಾಗೆ ಸಹ ಸಹನೆ ವಜ್ರದ ಕವಚ, ಆ ಸಹನೆ ನಿಮ್ಮ ವಜ್ರದ ಕವಚವಾಗಿರಲಿ ಅಂತ. ನನ್ನ ಮೊದಲನೆಯ ಪುಸ್ತಕ ಸಮಯ ಈಕ್ವಲ್ಸ್ ಹಣ, ಇದನ್ನು ಅರಿತವನೇ ಜಾಣ. ನಾನು ನನ್ನ ವೃತ್ತಿ ಜೀವನವನ್ನು ಶುರು ಮಾಡಿದಂತಹ ಆ ಮೊದಲ ದಿನಗಳಲ್ಲಿ ನನ್ನನ್ನು ತುಂಬ ಕಾಡದಂತಹ ಒಂದು ನ್ಯೂನತೆ ಅಂತಂದ ಅಂದರೆ ಸಮಯದ ನಿರ್ವಹಣೆ. ಅದರ ಜೊತೆಗೆ ನನಗಿದ್ದಂತಹ ಬಹಳ ಇನ್ನೊಂದು ಕಾಡದಂತಹ ಅಂಶ ಅಂತಂದರೆ ಎಲ್ಲವನ್ನೂ ಮುಂದೂಡುವಂತಹ ಒಂದು ಪ್ರವೃತ್ತಿ, ಕೆಟ್ಟ ಚಾಳಿ. I used to call myself as a king of procrastination in those days. ಇವೆರಡರ ಕೂಡಿಕೆಯಿಂದ ನನಗೆ ಸಾಕಷ್ಟು ನಷ್ಟ ಆಯಿತು. ನನ್ನ ಅನೇಕ ಸಂಬಂಧಗಳಲ್ಲಿ ಮನಸ್ತಾಪ ಬಂತು. ಆಗ ನಾನು ಪ್ರಯತ್ನಪೂರ್ವಕವಾಗಿ, ಉದ್ದೇಶಪೂರ್ವಕವಾಗಿ, ವಿತ್ ಅಬ್ಸಲ್ಯೂಟ್ ಕಾನ್ಷಿಯಸ್ನೆಸ್ ಇಂಟ್ಯಾಕ್ಟ್ ಈ ಒಂದು ನ್ಯೂನತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ಒಂದಷ್ಟು ರೀತಿಯಲ್ಲಿ ಇದನ್ನು ಆದಷ್ಟು ಕಡಿಮೆ ಮಾಡಿಕೊಂಡೆ. ಅದರಲ್ಲಿ ಸಫಲತೆಯನ್ನು ಕಂಡೆ ಅನ್ನೋದು ನನಗೆ ಹೆಮ್ಮೆಯ ವಿಷಯ. ಆ ಒಂದಷ್ಟು ವಿಚಾರಗಳನ್ನು ಈ ಕೃತಿಯಲ್ಲಿ ತಮಗೆ ತರುವ ಒಂದು ಪುಟ್ಟ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದೇನೆ. ನನ್ನ ಒಂದು ಹನಿಗವನದಲ್ಲಿ ಬರೆದಿದ್ದೆ, ನಲ್ಲೆ ನಿನ್ನಲ್ಲಿ ನನಗೆ ಸಮಯ ಇಲ್ಲ ಅಂದರೆ, ನಲ್ಲೆ ನಿನಗೆ ನನ್ನಲ್ಲಿ ಸಮಯ ಇಲ್ಲ ಎಂದರೆ ಸಮಯ ಇದೆ, ನಿನ್ನಲ್ಲಿ ಒಲವಿಲ್ಲ ಎಂದರ್ಥ ಅಂತ. ಯಾವ ಒಬ್ಬ ವ್ಯಕ್ತಿಯಲ್ಲಿ ನಮಗೆ ಪ್ರೀತಿ ಇರೋದಿಲ್ವೋ, ಯಾವ ಒಂದು ವಿಷಯದಲ್ಲಿ ನಮಗೆ ಆಸಕ್ತಿ ಇರೋದಿಲ್ವೋ, ಆಗ ಸಮಯ ಇಲ್ಲ ಅಂತಲೇ ನಾವು ಹೇಳೋದು ಅಂತ. ಈ ಸಮಯ ಇಲ್ಲ ಅನ್ನತಕ್ಕಂತಹ ಈ ಒಂದು ನೆಪ ನಮ್ಮ ಜೀವನದ ಜಪ ಆದಾಗ ಅದರಿಂದ ಹೊರಗೆ ಬರಬೇಕಾದರೆ ಈ ಪುಸ್ತಕದಲ್ಲಿರ್ತಕ್ಕಂತಹ ಒಂದು ತಪ ಅಗತ್ಯ ಅಂತ ನನಗನ್ಸುತ್ತೆ. ಹಣ ಮಾಡಬೇಕು, ಎಲ್ಲರೂ ಹಣವನ್ನು ಮಾಡಬೇಕು. ಹಣ ಮಾಡೋದರಲ್ಲಿ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ, ಅದು ಬಹಳ ಸ್ವಾಭಾವಿಕವಾದಂತಹ ಮನುಷ್ಯ ಪ್ರವೃತ್ತಿ ಪ್ರವೃತ್ತಿ ಅಂತ.
ಹಣ ಹೇಗೆ ಮಾಡಬೇಕು ಅನ್ನೋದಕ್ಕೆ ನೂರೆಂಟು ದಾರಿಗಳಿವೆ. ಅದರಲ್ಲಿ ಒಂದು ಸರಳವಾದ ದಾರಿ ಅಂದರೆ ಸಮಯವನ್ನು ಚಂದದಲ್ಲಿ ನಿರ್ವಹಣೆ ಮಾಡಿದರೆ ಹಣ ತನ್ನಷ್ಟಕ್ಕೆ ತಾನು ಬರುತ್ತೆ ಅಂತ. ಇದನ್ನು ನಾನು ನನ್ನ ಬದುಕಿನಲ್ಲಿ ಕಂಡುಕೊಂಡಿರೋದರಿಂದ ಅನೇಕ ಸಾಧಕರು ಈ ಒಂದು ಮಾರ್ಗದಲ್ಲಿ ನಡೆದು, ಹಣ ಅನ್ನೋದೊಂದು ರೂಪಕ, ಯಶಸ್ಸನ್ನು ಯಾವುದೇ ಒಂದು ಕೆಲಸದಲ್ಲಿ ಒಂದು ಕೀರ್ತಿಯನ್ನು ಪಡ್ಕೊಂಡಿರೋದು ಸಮಯದ ಆ ಒಂದು ಅದ್ಭುತವಾದಂತಹ ಪರಿಪಾಲನೆಯಲ್ಲಿ ಅಂತ. ಹಾಗಾಗಿ ಈ ಪುಸ್ತಕವನ್ನು ಯಾರೆಲ್ಲ ಇವತ್ತು ಸಮಯದ ಅಭಾವ ಇದೆ ಅಂತ ಹೇಳ್ತಾ ಇದ್ದೀರೋ, ದಯವಿಟ್ಟು ಒಮ್ಮೆ ಕಣ್ಣಾಡಿಸಿ. ಪ್ರಾಯಶಃ ನಾನು ಮೂವತ್ತಾರು ನಲವತ್ತು ವರ್ಷಗಳ ಹಿಂದೆ ಕಂಡುಕೊಂಡಂತಹ ಒಂದು ಬೆಳಕಿನ ಒಂದು ಸಣ್ಣ ಕಿಡಿ ತಮಗೂ ಕೂಡ ತೋರಿ ಬರುತ್ತೆ ಅಂತಲೇ ನನಗನ್ಸುತ್ತೆ. ಈ ಪುಸ್ತಕವನ್ನು ಎರಡು ವರ್ಷಗಳ ಹಿಂದೆ ನನ್ನ ಮನೆಗೆ ಪಾದಾರ್ಪಣೆ ಮಾಡಿದಂತಹ ನನ್ನ ಮಗನ ಹೆಂಡತಿ, ನನ್ನ ಹಿರಿಯ ಸೊಸೆ ಗಾಯತ್ರಿ ನಾಗರತ್ನಂ ಅವರಿಗೆ ಅತ್ಯಂತ ಪ್ರೀತಿಯಿಂದ ಅರ್ಪಿಸ್ತಾ ಇದ್ದೇನೆ. ಇದು ನನಗೂ ಹಾಗೂ ನನ್ನಾಕೆಗೂ ತುಂಬ ಸಂತಸ ನೀಡಿರ್ತಕ್ಕಂತಹ ವಿಷಯ. ಇನ್ನು ಎರಡನೆಯ ಪುಸ್ತಕ ಸ್ಫೂರ್ತಿಯ ಚಿಲುಮೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯವೈಖರಿ ನಮಗೆಲ್ಲ ಮಾದರಿ. ಸರ್ ಎಂ ವಿಶ್ವೇಶ್ವರಯ್ಯನವರ ಕುರಿತಾಗಿ ಅನೇಕ ಪುಸ್ತಕಗಳು ಈಗಾಗಲೇ ಬಂದಿದೆ ಅಂತ. ಹಾಗಾಗಿ ಈ ಕೃತಿಯಲ್ಲಿ ಏನು ವಿಶೇಷತೆ? ನಾನು ಸರ್ ಎಂ ವಿ ಅವರ ಕುರಿತಾದಂತಹ ಜೀವನದ ಯಾವುದೇ ವಿಷಯವನ್ನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಹೋಗಿಲ್ಲ, ಅದೇ ವಿಶೇಷತೆ. ನನ್ನ ಮ್ಯಾನೇಜ್ಮೆಂಟ್ ಸ್ತರದ ಹಿನ್ನೆಲೆಯಲ್ಲಿ ಸರ್ ಎಂ ವಿ ಅವರು ಹೇಗೆ ನಡ್ಕೊಂಡ್ರು ಅನ್ನುವ ಒಂದು ವಿಶ್ಲೇಷಣೆ ಈ ಪುಸ್ತಕದಲ್ಲಿದೆ. ನಾವೆಲ್ಲರೂ ಕೂಡ ಸುಮಾರು ಮೂರ್ನಾಲ್ಕು ದಶಕಗಳವರೆಗೆ ಕೆಲಸ ಮಾಡ್ತೀವಿ, ನಿವೃತ್ತಿಯನ್ನು ಹೊಂದುತ್ತೀವಿ, ನಂತರದ ಬದುಕೇ ಬೇರೆ ಆಗತ್ತೆ. ಸರ್ ಎಂ ವಿ ಅವ್ರದ್ದು ಹಾಗಲ್ಲ, ಅವ್ರದ್ದು ವೃತ್ತಿ ಜೀವನವೇ ಸುಮಾರು ಎಂಟತ್ತು ದಶಕ ಎಂಟೊಂಬತ್ತು ದಶಕಗಳವರೆಗೆ ಅಂತ. ಅವರ ತೊಂಬತ್ತನೆಯ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಹತ್ತಾರು ಸಂಸ್ಥೆಗಳಿಗೆ ಸಲಹಾಗಾರರಾಗಿದ್ದರು, ಅನೇಕ ಯೋಜನೆಗಳನ್ನು ಪರಿಪೂರ್ಣ ಮಾಡಿಕೊಟ್ರು ಅಂತ ಅಂದಾಗ ಯಾವ ಒಂದು ಮಟ್ಟದಲ್ಲಿ ಅವರ ಕಾರ್ಯವೈಖರಿ ಇತ್ತು ಅನ್ನುವ ಆ ಒಂದು ಆಘಾತತೆ ನಮಗೆ ಸ್ಪಷ್ಟವಾಗತ್ತೆ ಅಂತ. ಈ ನವೋದಯ ಕಾಲಘಟ್ಟದಲ್ಲಿ ನನಗೆ ತುಂಬ ಪ್ರೀತಿಯಾಗಿ ನನ್ನನ್ನು ಒಂದು ರೀತಿಯಲ್ಲಿ ಮಾದರಿಯಾಗಿ ನನ್ನನ್ನು ನಾನು ಕಂಡಂತಹ ಇಬ್ಬರು ವ್ಯಕ್ತಿಗಳು ಅಂದರೆ ಒಂದು ಡಾಕ್ಟರ್ ಡಿ ವಿ ಗುಂಡಪ್ಪನವರು, ಎರಡನೆಯವರು ಡಿ ವಿ ಗುಂಡಪ್ಪನವರಿಗೂ ಕೂಡ ಗುರುಸ್ಥಾನದಲ್ಲಿದ್ದುಕೊಂಡು ಮಾರ್ಗದರ್ಶನ ನೀಡಿದಂತಹ ಸರ್ ಎಂ ವಿ ಅವರು. ಡಿ ವಿ ಜಿಯವರ ಕುರಿತಾಗಿ ನಾನು ಸಾಕಷ್ಟು ಉಪನ್ಯಾಸಗಳನ್ನು ಮಾಡಿದ್ದೇನೆ, ಲೇಖನಗಳನ್ನು ಬರೆದಿದ್ದೇನೆ, ಪುಸ್ತಕವನ್ನು ಕೂಡ ಒಂದು ಬರೆದಿದ್ದೇನೆ. ಆದರೆ ಎಲ್ಲೋ ಒಂದು ಕಡೆ ಮನಸ್ಸಿನ ಮೂಲೆಯಲ್ಲಿ ಸರ್ ಎಂ ವಿ ಅವರ ಬಗ್ಗೆ ಏನು ಬರೀಲಿಲ್ವಲ್ಲಪ್ಪ ಅನ್ನತಕ್ಕಂತಹ ಒಂದು ಕೊರತೆ ಕಾ ಕೊರತೆ ಕಾಡ್ತಾ ಇತ್ತು. ಆ ಕೊರತೆ ಈ ಪುಸ್ತಕದಿಂದ ನೀಗ್ತು. ಇನ್ನು ಈ ಪುಸ್ತಕವನ್ನು ನಾನು ಯಾರಿಗೆ ಸಮರ್ಪಣೆ ಮಾಡೋದು? ತಕ್ಷಣ ನನಗೆ ಬಂದಂಥ ಒಂದು ಹೆಸರು ಶ್ರೀಯುತರಾದಂತಹ ಬಿ ಆರ್ ಭೀಮಾಚಾರ್ ಅವರು. ಇಲ್ಲಿಯವರೆಗೆ ಯಾರಿಗೂ ಪರಿಚಯ ಇಲ್ಲ. ಶ್ರೀಯುತ ಭೀಮಾಚಾರ್ ಅವರಿಗೆ ಈಗ ನೂರ ಮೂರು ವರ್ಷ. ಸುಮಾರು ಹದಿನೈದು ವರ್ಷಗಳ ಕೆಳಗೆ ಇಲ್ಲಿ ಬನಶಂಕರಿಯ ಹಿರಿಯ ನಾಗರಿಕರ ಒಂದು ಸಭೆಗೆ ನನ್ನನ್ನು ಮುಖ್ಯ ಅತಿಥಿಯನ್ನಾಗಿ ಕರೆದಾಗ ನಾನು ಭಾಷಣ ಮಾಡಿದ್ದೆ, ಉಪನ್ಯಾಸ ಮಾಡಿದ್ದೆ. ಮೊದಲ ಸಾಲಿನಲ್ಲಿ ಕುಳಿತಿದ್ದವರು ಭೀಮಾಚಾರ್ ಅವರು. ಅವರಿಗಾಗ ಸುಮಾರು ಎಂಬತ್ತೆಂಟು ತೊಂಬತ್ತು ವರ್ಷ. ಈ ಕಳೆದ ಹತ್ತು ಹದಿನೈದು ವರ್ಷಗಳ ಅವರ ಆ ಒಂದು ಸಾಂಗತ್ಯದಲ್ಲಿ, ಸತ್ಸಂಗದಲ್ಲಿ, ಒಡನಾಟದಲ್ಲಿ ನಾನು ಕಂಡುಕೊಂಡಂತಹ ಜೀವನದ ಮೌಲ್ಯಗಳು ಅಪಾರ ಅಂತ.
ಮೊನ್ನೆ ಈ ಅವರಿಗೆ ಈ ಸಮಾರಂಭಕ್ಕೆ ಬರಲಿಕ್ಕಾಗಲ್ಲ ಅಂತ ಇಲ್ಲೇ ರಾಜರಾಜೇಶ್ವರಿಯಲ್ಲಿ ಮನೆ, ಈ ಪುಸ್ತಕದ ಒಂದು ಪ್ರತಿಯನ್ನು ಜಮೀಲ್ ಅವರಿಂದ ಪಡ್ಕೊಂಡು ಅವರ ಮನೆಗೆ ಹೋದೆ. ಅವರ ಪಾದಾರವಿಂದಗಳಲ್ಲಿ ಪುಸ್ತಕವನ್ನು ಇಟ್ಟು ಆಶೀರ್ವಚನವನ್ನು ಯಾಚಿಸದೆ. ಆಗ ಅವರೊಂದು ಮಾತು ಹೇಳಿದರು, ಸತ್ಯೇಶ, ಭಗವಂತ ತುಂಬ ಒಳ್ಳೆಯವನು ಕಣಯ್ಯ, ಅತ್ಯಂತ ಕರುಣೆಯಿಂದ ನನಗೆ ಎರಡನ್ನು ಮಾತ್ರ ಯಾವುದರಲ್ಲೂ ಕೂಡ ಕಡಿಮೆ ಮಾಡಿಲ್ಲ. ಒಂದು ನನ್ನ ಮೆದುಳು. ಇವತ್ತು ಕೂಡ ನೂರು ಮೂರು ವರ್ಷ ಆದರೂ ಕೂಡ ಇವತ್ತು ಕೂಡ ನನಗೆ ಓದುವ ಒಂದು ಹವ್ಯಾಸ ಇದೆ. ಈ ನಿನ್ನ ಪುಸ್ತಕವನ್ನು ಓದಿ ಇನ್ನೊಂದು ವಾರದಲ್ಲಿ ಖಂಡಿತ ನಿನಗೆ ಕರೆ ಮಾಡ್ತೀನಿ ಎಂದರು. ಎರಡನೆಯದು ನನ್ನ ಹೃದಯ. ಆ ಹೃದಯದ ತುಂಬ ಪ್ರೀತಿ ಕೊಟ್ಟಿದ್ದಾನೆ ಭಗವಂತ. ಹಾಗಾಗಿ ಜಗತ್ತನ್ನು ನಾನು ಅತ್ಯಂತ ಆಸಕ್ತಿಯಿಂದ, ಅತ್ಯಂತ ಭರವಸೆಯಿಂದ ಕಾಣುವಂತಹ ಒಂದು ಪ್ರಚೋದನೆ ನನ್ನಲ್ಲಿ ಉಂಟಾಗಿದೆ. ನಾನು ಬೆಂಗಳೂರಿಗೆ ಬಂದು ನಲವತ್ತೈದು ಐವತ್ತು ವರ್ಷ ಆಯಿತು. ನನಗೆ ಅನೇಕ ಸ್ನೇಹಿತರಿದ್ದಾರೆ. ಆದರೆ Satyesh, you are my best friend ಅಂತ ಹೇಳಿ ಅಪ್ಪಿಕೊಂಡ್ರು. ನನ್ನ ಕಣ್ ತುಂಬಿ ಬಂದಿತ್ತು ಅಂತ. ನ ಈ ನೂರು ವರ್ಷ ಆದ ನಂತರದಲ್ಲಿ ಅವರು ನನ್ನ ನೂರಾರು ನವ್ಯಜೀವಿಯ ಚೌಪತಿಗಳನ್ನು ಬಾಯಿಪಾಠ ಮಾಡಿ ನನಗೆ ಒಪ್ಪಿಸ್ತಾರೆ. ನನ್ನ ಅನೇಕ ಸಣ್ಣ ಕಥೆಗಳನ್ನು ಇಂಗ್ಲೀಷ್ಗೆ ತರ್ಜುಮೆ ಮಾಡಿದ್ದಾರೆ. ಆ ಪುಸ್ತಕ ಇನ್ನೇನು ಸದ್ಯದಲ್ಲೇ ಮುಂದಿನ ವರ್ಷ ಬರಲಿದೆ. ಅಂತಹ ಒಬ್ಬ ಮಹಿಮರಿಗೆ, ಸಾರ್ವಕಾಲದಲ್ಲೂ ಮಹಿಮರೆನಿಸ್ತಕ್ಕಂತಹ ಸರ್ ಎಂ ವಿ ಅವರ ಪುಸ್ತಕವನ್ನು ಕೊಟ್ಟಿದ್ದು ಪ್ರಾಯಶಃ ನನ್ನ ಸುಕೃತ ಅಂತಲೇ ಭಾವಿಸ್ತಾ ಇದ್ದೀನಿ. ಕಡೆಯದಾಗಿ ಸಾವಣ್ಣ ಪ್ರಕಾಶನದ ಬಗ್ಗೆ ಒಂದೆರಡು ಮಾತು. ನನ್ನ ಅಂತರಾಳದ ಆಸಕ್ತಿ, ಅಂತಃಸತ್ವ ಯಾವಾಗಲೂ ಕಾವ್ಯ, ನಾಟಕ, ಕತೆ, ಕಾದಂಬರಿ, ಸಾಹಿತ್ಯಾಲೋಕನ. ನನ್ನನ್ನು ಆ ಒಂದು ಬೇಲಿಯಿಂದ ಹೊರಕ್ಕೆ ಎಳ್ಕೊಂಡು ಬಂದು ವ್ಯಕ್ತಿತ್ವ ವಿಕಸನದ ಬಗ್ಗೆಯೂ ಪುಸ್ತಕ ಬರೀ ಅಂತ ಹೇಳಿ ನನ್ನನ್ನು ಹಚ್ಚಿದ್ದು ಜಮೀಲ್ ಅವರು. ಹಾಗಾಗಿ ನಾನು ಅವರಿಗೆ ಸರ್ವತಾ ಚಿರಋಣಿಯಾಗಿರ್ತೀನಿ ಅಂತ. ಜಮೀಲ್ ಅವರ ಈ ಒಂದು ಅದ್ಭುತವಾದಂತಹ ಅವರ ವ್ಯಕ್ತಿತ್ವದ ಬಗ್ಗೆ ಈಗಾಗಲೇ ಸಾಕಷ್ಟು ಎಲ್ಲರೂ ಮಾತನಾಡಿರೋದ್ರಿಂದ ಇಷ್ಟು ಮಾತ್ರ ಹೇಳಬಲ್ಲೆ. ಅವರ ಕಚೇರಿಗೆ ಹೋದಂತಹ ಪ್ರತಿಯೊಂದು ಗಳಿಗೆಯಲ್ಲೂ ಅವರು ನಮ್ಮನ್ನು ನೋಡಿಕೊಳ್ಳೋ ರೀತಿ, ಅವರ ಮನೆಯವರು ನಮ್ಮನ್ನು ಮಾತನಾಡಿಸ್ತಕ್ಕಂತಹ ರೀತಿ, ನಮ್ಮ ವಿಕ್ರಮ್ ಅಡಿಗಾರ್ ಅವರು ನಮ್ಮ ಜೊತೆ ಒಡನಾಡುವಂತಹ ರೀತಿ ಎಲ್ಲವೂ ಕೂಡ ನನಗೆಲ್ಲೋ ಒಂದು ಕಡೆ ಅನಿಸಿದೆ, these people are very different ಅಂತ. ನನ್ನ ಇಡೀ ಬದುಕಿನಲ್ಲಿ ನನಗೆ ಯಾವಾಗ ಹೊತ್ತಿನಲ್ಲಿ these people are different ಅಂತ ಅನಿಸುತ್ತೋ ಅಂತಹವರ ಜೊತೆ ಸಾಂಗತ್ಯವನ್ನು ನಾನೇ ಬಯಸ್ಕೊಂಡು ಹೋಗ್ತೇನೆ, ಅದು ನನಗೆ ಕ್ಷೇಮವನ್ನು ತಂದಿದೆ ಅನ್ನೋದು ಸತ್ಯ ಅಂತ. ಈ ರೀತಿಯಾದಂತಹ ಪುಸ್ತಕಗಳನ್ನು ಬರೀಲಿಕ್ಕೆ ಶುರು ಮಾಡಿದ್ದೇನೆ. ನನ್ನ ಕಾವ್ಯದ ನಿಟ್ಟಿನಿಂದ ಹೊರಕ್ಕೆ ಬಂದು ಕಾವ್ಯವನ್ನೆಲ್ಲ ಬರೆಯುವಾಗ ಕವಿಗೆ ಕಲ್ಪನೆ ಮುಖ್ಯ ಅಂತಾರೆ. ಈ ರೀತಿಯಾದಂತಹ ಕೃತಿಗಳ ರಚನೆಗೆ ತೊಡಗಿಕೊಂಡಾಗ ಕಲ್ಪನೆಗಿಂತ ನಮಗಿರಬೇಕಾದದ್ದು ಬದ್ಧತೆ.
ಹೇಳಿದ ಸಮಯಕ್ಕೆ ಪುಸ್ತಕವನ್ನು ಕೊಡ್ತೀನಿ ಅನ್ನತಕ್ಕಂತಹ ಒಂದು ಬದ್ಧತೆ. ಎಲ್ಲೋ ಕೇಳಿ ಏನೋ ಬರದೆ ಅನ್ನೋದಕ್ಕಿಂತ ನಮ್ಮ ಅನುಭವದಲ್ಲಿ ಬಂದಿರತಕ್ಕಂತಹ ವಿಶೇಷಗಳನ್ನು, ವಿಷಯಗಳನ್ನು ಮೂಸೆ ಹಿಡಿದು ಪುಸ್ತಕದಲ್ಲಿ ಪ್ರಾಮಾಣಿಕವಾಗಿ ಬಿಂಬಿಸುವಂತಹ ಒಂದು ಬದ್ಧತೆ. ಆ ಬದ್ಧತೆ ನನಗಿರಲಿ. ಇನ್ನೂ ಒಂದಷ್ಟು ಪುಸ್ತಕಗಳನ್ನು ಸಾವಣ್ಣ ಪ್ರಕಾಶನದಿಂದ ಹೊರತರಬೇಕು ಅನ್ನೋದು ನನ್ನ ಆಸೆ. ಇತ್ತೀಚೆಗೆ ಒಂದು ಹನಿಗವನ ಅನ್ನೋ ಒಂದು ಪ್ರಕಾರ, ಕಾವ್ಯಗಾನ ಪ್ರಕಾರವನ್ನು ಶುರು ಮಾಡಿದ್ದೇನೆ. ಅದರ ಒಂದೆರಡು ಸಾಲುಗಳು, ಬದ್ಧತೆ ಬದ್ಧತೆಯ ಬಗ್ಗೆ ಬರೆದಿರುವ ಒಂದೆರಡು ಸಾಲುಗಳನ್ನು ಹಂಚಿಕೊಂಡು ಪ್ರಾಯಶಃ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕರೆದಾಗ ಕಿವಿಗೊಡದೆ ಕರೆಯದೆಯೇ ಬರುವವಳು ನೀನಲ್ಲವೇ ಗೆಳತಿ, ನೀನಲ್ಲವೇ. ಬಂದಾಗ ಬಿಡುಗೊಡದೆ ಬಂದಾಗ ಬಿಡುಗೊಡದೆ ಕೈ ಹಿಡಿದು ಬರೆಸುವಳು, ಬಂದಾಗ ಬಿಡುಗೊಡದೆ ಕೈ ಹಿಡಿದು ಬರೆಸುವಳು ನೀನಲ್ಲವೇ ಗೆಳತಿ, ನೀನಲ್ಲವೇ. ಬದ್ಧತೆ ಎಂಬ ಆ ಗೆಳತಿ ಸದಾ ನನ್ನ ಕೈ ಹಿಡಿದಿರಲಿ ಅನ್ನುವ ಒಂದು ಆಶಯದೊಂದಿಗೆ, ನಮ್ಮ ಬದುಕಿನಲ್ಲಿ ಎಲ್ರಿಗೂ ಒಂದು ಅನುಭವ ಆಗಿರುತ್ತೆ. ಹದಿನಾರು ವರ್ಷದ ಹರೆಯ ಒಂದು ಯುವತಿಯ ಸ್ನೇಹ ನಮಗೆ ಸಿಕ್ಕಾಗ ಆಗತಕ್ಕಂತಹ ಒಂದು ಪುಳಕ. ಹದಿನಾರು ವಸಂತಗಳನ್ನು ಪ್ರಕಾಶನದ ಈ ಒಂದು ಪಯಣದಲ್ಲಿ ಮುಗಿಸಿರ್ತಕ್ಕಂತಹ ಜಮೀಲ್ರವರು ನನಗೆ ಸಿಕ್ಕಿದ್ದು ಕೂಡ ಒಂದು ರೀತಿಯಾದಂತಹ ಪುಳಕ. ಓದುಗರೆಲ್ಲರೂ ಕೂಡ ಈ ಎರಡು ಪುಸ್ತಕಗಳನ್ನು ದಯವಿಟ್ಟು ಓದಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳಿಸಿ. ಮುಂಬರುವ ನನ್ನ ಪುಸ್ತಕಗಳಲ್ಲಿ ಇದರಲ್ಲಿರ್ತಕ್ಕಂತಹ ಏನಾದರೂ ನ್ಯೂನತೆಯನ್ನು ತಾವು ತೋರಿಸಿಕೊಟ್ಟದ್ದೇ ಆದರೆ ಅದನ್ನು ನಾನು ತಿದ್ದಿಕೊಳ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರೂ ಕೂಡ ಆರೋಗ್ಯವಾಗಿರಿ, ನಗ್ತಾ ನಗ್ತಾ ಇರಿ. ಸದಾ ನಿಮ್ಮವ ಸತ್ಯೇಶ್ ಬೆಳ್ಳೂರು. ನಮಸ್ಕಾರ.